ನಮಸ್ಕಾರ. ನಾವಿವತ್ತು ಈ ಬೇಸಿಗೆಯಲ್ಲಿ ಮನಸ್ಸಿಗೆ ಹಾಗೆ ದೇಹಕ್ಕೆ ಎರಡಕ್ಕೂ ತಂಪು ನೀಡುವಂಥ ಬೊಂಡ ಜ್ಯೂಸ್ ಅಥವಾ ಎಳ್ನೀರಿನ ಶರ್ಬತ್ನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ತೆಳುವಾದ ಗಂಜಿ ಅಥವಾ ಬಾವೆ ಇರುವಂಥ, ಹೆಚ್ಚು ನೀರಿರುವಂಥ ಒಳ್ಳೆ ಎಳ್ನೀರನ್ನು ಆರಿಸ್ಬಿಟ್ಟು ತೊಗೊಂಡಿದ್ದೀವಿ. ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದರಲ್ಲಿ ಕಸ ಏನಾದರೂ ಇದ್ದರೆ ಅದನ್ನ ಸೋಸಿ ಇಟ್ಕೊಳ್ಳೋಣ. ಹಾಗೆ ತೆಳುವಾದ ಗಂಜಿಯನ್ನು ಕೂಡ ತೆಗೆದಿಟ್ಕೊಳ್ಳೋಣ. ಆ ನಂತರದಲ್ಲಿ ಗಂಜಿಯನ್ನು ತೆಗೆದಿಟ್ಕೊಂಡ ಎಳ್ನೀರಿಗೆ ಹಾಕಿ ಅದಕ್ಕೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ ಲಿಂಬೆ ಹಣ್ಣನ್ನು ಹಿಂಡಿದರೆ ಆಯಿತು. ಬೇಕಾದರೆ ಗಂಜಿ ಮತ್ತು ಎಳ್ನೀರನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಗ್ರೈಂಡ್ ಕೂಡ ಮಾಡ್ಕೋಬೋದು. ನಾವಿಲ್ಲ ಆ ರೀತಿ ಮಾಡಿಲ್ಲ. ಸಣ್ಣಗೆ ಹೆಚ್ಕೊಂಡು ಗಂಜಿಯನ್ನು ಎರಡನ್ನು ಒಟ್ಟಿಗೆ ಮಿಕ್ಸ್ ಮಾಡಿದ್ದೀವಿ. ಜೊತೆಗೆ ತಂಪಿನ ಕಾಳು ಅಥವಾ ಕಾಮಕಸ್ತೂರಿ ಬೀಜವನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊಂಡಿದ್ದೀವಿ. ಎಳನೀರಿನಲ್ಲಿ ಎಲೆಕ್ಟ್ರೋಲೈಟು ಹಾಗೆ ಖನಿಜ ಲವಣಾಂಶಗಳು ಎಲ್ಲದೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಎಲ್ಲ ರೋಗಗಳಿಗೂ ಕೂಡ ಇದು ರಾಮಬಾಣ ಇದ್ದಂಗೆ. ಆಯಾಸವನ್ನು ದೂರ ಮಾಡುತ್ತೆ, ನಿರ್ಜಲೀಕರಣವನ್ನು ತಡೆಗಟ್ಟುತ್ತೆ, ಹಾಗೆ ನಮ್ಮ ರಕ್ತದೊತ್ತಡವನ್ನು ಕೂಡ ತಡೆಗಟ್ಟುತ್ತೆ. ಅದ್ಭುತವಾದ ಪಾನೀಯ ಬೊಂಡಾ ಜ್ಯೂಸ್ ಅಥವಾ ಎಳ್ನೀರು ಶರಬತ್ನ ಒಮ್ಮೆ ಟ್ರೈ ಮಾಡಿ ನೋಡಿ.